ಮತ್ತೆ ಚಿಂತಾಮಣಿಗೆ ಹೋಗ್ಬೇಕಾಗುತ್ತೆ ಅದಕ್ಕೆ ನಮ್ಮ ಶಾಸಕರನ್ನು ಕೇಳ್ಕೊಂಡೆ ದಯವಿಟ್ಟು ಒಂದ್ ಎರಡು ನಿಮಿಷ ಬಿಟ್ಟು ಹೋಗ್ತೀನಿ ಅವಕಾಶ ಮಾಡ್ಕೊಡಿ ಅಂತ ಫಸ್ಟ್ ಕೊಡ್ತೀನಿ ಇವತ್ತು ನಾಳೆ ದಯವಿಟ್ಟು ನೀವು ನಿಮ್ಮ ಊರುಗಳಲ್ಲಿ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡಕ್ಕೆ ಓಟ್ ಕೊಡಬೇಕು ಅಂತ ಪ್ರಚಾರ ಮಾಡಿ ಓಟ್ ಕೇಳೋ ಜವಾಬ್ದಾರಿ ನಿಮ್ದು ಅದು ವೇದಿಕೆ ಮೇಲೆ ಇರುವವರು ವೇದಿಕೆ ಕೆರೆ ಇರೋರು ಇಬ್ಬರು ಜವಾಬ್ದಾರಿ ಯಾಕಂದ್ರೆ ತೆನೆ ಹೊತ್ತ ರೈತ ಮಹಿಳೆ ಓಟ್ ಹಾಕಿ ಎರಡನೇ ಕ್ರಮ ಸಂಖ್ಯೆ ಓಟ್ ಹಾಕಿ ನಮ್ಮನ್ನು ಗೆಲ್ಸಿದ್ರೆ ಇಲ್ಲಿ ಡೆಲ್ಲಿಯಲ್ಲಿ ಮೋದಿ ಅವ್ರಿಗೆ ಅನುಕೂಲ ಆಗುತ್ತೆ ಇಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಏನು ನಾನು ಗೆದ್ದು ಹೋಗ್ತೀನೋ ಅವ್ರಿಗೂ ಒಂದು ಬಲ ಕೊಡುತ್ತೆ ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಇಬ್ಬರು ಮೂರು ಈ ಮೂರು ಸೀಟ್ ಏನು ತಗೊಂಡಿದ್ರು ಹಾಸನ್ನು ಮಂಡ್ಯ ಮತ್ತೆ ಕೋಲಾರ ಈ ಮೂರು ಕ್ಷೇತ್ರ ಗೆದ್ಕೊಂಡೋದ್ರೆ ನಮ್ಮ ಪಕ್ಷದ ಏನು ಒಂದು ಗೌರವ ಇದೆಯೋ ಮೋದಿ ಅವರ ಹತ್ರ ಅದನ್ನ ಹಂಗೆ ಉಳಿಸ್ಕೋಬೇಕಾಗುತ್ತೆ ನಾವು ಅದಕ್ಕೆ ಈ ಮೂರು ಕ್ಷೇತ್ರ ಗೆಲ್ಸ್ಕೊಂಡು ಹೋಗ್ಬೇಕಾಗುತ್ತೆ ದಯವಿಟ್ಟು ನೀವು ಇಪ್ಪತ್ತಾರನೇ ತಾರೀಕು ನಾಡಿದ್ದು ಏನು ಎಲೆಕ್ಷನ್ ನಡೆಯುತ್ತೋ ತೆನೆಮತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡುಗೆ ಓಟ್ ಹಾಕಿ ಅಂತ ಕೇಳಿ ಆಲ್ರೆಡಿ ಕುಮಾರಣ್ಣ ಬಂದಾಗ ನಮ್ಮ ಶಾಸಕರು ಹೇಳಿದ್ದಾರೆ ಎಲ್ಲರಿಗಿಂತೂ ಎಂಟು ಕ್ಷೇತ್ರದಲ್ಲಿ ಎಲ್ಲರಿಗಿಂತೂ ಜಾಸ್ತಿ ಓಟ್ ನಾನು ಒಳಭಾಗಲಲ್ಲಿ ಕೊಡಿಸ್ತೀನಿ ಅಂತ ನಂಬಿಕೆ ನಾನು ಸಮೃದ್ಧಿ ಮಂಜಣ್ಣ ಅವ್ರ ಮೇಲೆ ಇಟ್ಟಿದ್ದೇನೆ ಅವರು ಇಟ್ಟಿದ್ದಾರೆ ಆ ನಂಬಿಕೆ ನೀವು ಉಳಿಸ್ಕೊಂತೀರಾ ಅಂತ ನಾನು ನಾನು ನಂಬಿದ್ದೀನಿ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಅಡಿ ಓಟ್ ಹಾಕಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ